ಸಂಸದರಾಗಿ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಪಾರ್ಲಿಮೆಂಟ್ ನಲ್ಲಿ ಕ್ವೆಶನ್ಸ್ ರೇಸ್ ಮಾಡ್ಬೇಕಾಗತ್ತೆ, ಹೆಚ್ಚಿನ ಅನುದಾನ ತಗೊಂಡ್ ಬರ್ಬೇಕಾಗತ್ತೆ. ಈಗ ಇಪ್ಪತ್ತೈದು ವರ್ಷದಿಂದ ಇದ್ರ ಕೊರತೆ ಇದೆ. ನಮ್ಮ Davangere ಕ್ಷೇತ್ರದಲ್ಲಿ ಹೆಚ್ಚಿನ ಅನುದಾನ ತಗೊಂಡ್ ಬಂದು ಫ್ಯಾಕ್ಟರಿಗಳು, ನೀರಾವರಿ ಯೋಜನೆಗಳು, ಇನ್ನ ರೋಡ್ಗಳು ಹಾಕ್ಬೇಕಾಗಿದೆ. ಆಮೇಲೆ ನಮ್ಮ ಸ್ಟೂಡೆಂಟ್ಸ್ ಗೆ Davangere ಯಲ್ಲಿ ಒಂದು I T B T company ಆಗ್ಲೇಬೇಕಾಗಿದೆ. ಅದಕ್ಕೊಂದು ಸುವರ್ಣ ಅವಕಾಶ ಇದೆ. ಆದ್ರಿಂದ ದಯವಿಟ್ಟು ಎಲ್ಲ ವಿದ್ಯಾವಂತರು ಒಂದು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ನೀವೆಲ್ಲರೂ ಈ ಬಾರಿ ನಾನೇ ಅಭ್ಯರ್ಥಿ, ನಮ್ಮ Davangere ಯ ಒಂದು ಅಭಿವೃದ್ಧಿಯಲ್ಲಿ ನಾನು ಕೂಡ ಕೆಲಸ ಮಾಡ್ತೀನಿ ಅನ್ಕೊಂಡು ನನ್ನ ಗುರುತು ಹಸ್ತ ಕ್ರಮ ಸಂಖ್ಯೆ ಎರಡು. ಎರಡಂದ್ರೆ ವಿಕ್ಟ್ರಿ. ಆ ವಿಕ್ಟ್ರಿಗೋಸ್ಕರ ನಾವೆಲ್ಲರೂ ಹೋರಾಡ್ಬೇಕು. ಜೂನ್ ಫೋರ್ತ್ಗೆ ಈ ವಿಕ್ಟ್ರಿ ಸೆಲೆಬ್ರೇಷನ್ ಮಾಡೋಣ.
ಇನ್ನೇಕೆ ಆತಂಕ, ಈ ಬಾರಿ ಪ್ರಭಕ್ಕ.